A1TV news ವೀಕ್ಷಕರಿಗೆ ಸ್ವಾಗತ. ಆರ್ಟಿಒ ಕಚೇರಿಯಲ್ಲಿ ನಿಮ್ಮ ವಾಹನದ ಕೇಸ್ ಇದಿಯಾ ಹಾಗಾದರೆ, ಶೇಕಡ 50ರಷ್ಟು ಡಿಸ್ಕೌಂಟ್ ಕೊಡಲಾಗಿದೆ. ನಿಮ್ಮ ಯಾವುದೇ ವಾಹನಗಳಿಗೆ ಆರ್ಟಿಒ ಕಚೇರಿಯಲ್ಲಿ ದಂಡ ಬಿದ್ದಿದ್ರೆ ವಾಹನದ ದಂಡ ಪಾವತಿ ಮಾಡುವವರಿಗೆ ಸರ್ಕಾರ 50 ಶೇಕಡದಷ್ಟು ಡಿಸ್ಕೌಂಟ್ ಮಾಡಿ ಆದೇಶ ಹೊರಡಿಸಿದೆ. ಸಾರಿಗೆ ಇಲಾಖೆಯಲ್ಲಿ 1991 ಹಾಗೂ 92ರಿಂದ 2019 ಹಾಗೂ 20ರ ಅವಧಿಯಲ್ಲಿ ದಾಖಲಾಗಿ ಪಾವತಿಗೆ ಬಾಕಿ ಇರುವ ಪ್ರಕರಣಗಳ ದಂಡದ ಮೊತ್ತದಲ್ಲಿ ಶೇಕಡ 50ರಷ್ಟು ರಿಯಾಯಿತಿ ನೀಡಿ ಸಾರಿಗೆ ಮತ್ತು ರಸ್ತೆ ಸುರಕ್ಷತೆ ಆಯುಕ್ತರು ಆದೇಶಿಸಿದ್ದಾರೆ. ಸಾರಿಗೆ ಇಲಾಖೆಯಲ್ಲಿ 1991 ಹಾಗೂ 92ರಿಂದ 2019 ಹಾಗೂ 20ರ ಅವಧಿಯಲ್ಲಿ ದಾಖಲಾಗಿ ಪಾವತಿಗೆ ಬಾಕಿ ಇರುವ ಪ್ರಕರಣಗಳ ದಂಡದ ಮೊತ್ತದಲ್ಲಿ ಶೇಕಡ 50ರಷ್ಟು ರಿಯಾಯಿತಿ ನೀಡಿ ದಿನಾಂಕ 21-11-2025ರಿಂದ 12-12-2025ರವರೆಗೆ ಕಾಲಾವಕಾಶ ನೀಡಿದ್ದು, ಅದರಂತೆ ಸಾರ್ವಜನಿಕರಿಂದ ಬಾಕಿ ಇರುವ ಡಿಎಸ್ಎ ಪ್ರಕರಣಗಳ ದಂಡದ ಮೊತ್ತದಲ್ಲಿ ಶೇಕಡ 50ರಷ್ಟು ರಿಯಾಯಿತಿ ನೀಡಿ ದಂಡದ ಮೊತ್ತವನ್ನು ಪಾವತಿಸಿಕೊಳ್ಳಬೇಕೆಂದು ನೀಡಿರುವ ಆದೇಶದಲ್ಲಿ ತಿಳಿಸಲಾಗಿದೆ.